Hello everyone, welcome back to MGC School Hub YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಟಾಪಿಕ್ ಯಾವುದಪ್ಪ ಅಂತಂದರೆ ಕನ್ನಡ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ದ್ವಿರುಕ್ತಿ. ದ್ವಿರುಕ್ತಿಗಳ ಮೇಲೆ ಡೆಫಿನೆಟಾಗಿ ಕ್ವಶನ್ಸ್ ಬರುವಂತಹದ್ದು. ಕರ್ನಾಟಕ TET ಹಾಗೆ GPSTR ಆಗಿರ್ಬೋದು, ಯಾವುದೇ ರೀತಿಯಾದ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ದ್ವಿರುಕ್ತಿ ಅನ್ನುವಂಥ ಒಂದು ಟಾಪಿಕ್ ಮೇಲೆ ಕ್ವಶನ್ಸ್ ಬಂದೇ ಬರುತ್ತೆ. ನಾವೇನು ಮಾಡ್ತೀವಿ, ಎಕ್ಸಾಮ್ ಟೈಮಲ್ಲಿ ಕ್ವಶನ್ ಪೇಪರಲ್ಲಿ ದ್ವಿರುಕ್ತಿ ಮತ್ತು ಜೋಡು ನುಡಿಗಳನ್ನು ಏನು ಮಾಡ್ತೀವಿ, ಕನ್ಫ್ಯೂಸ್ ಮಾಡ್ಕೋತೀವಿ. ಯಾಕೆ ಅಂತಂದರೆ ದ್ವಿರುಕ್ತಿಯಲ್ಲಿ ಕೂಡ ಎರಡು ಪದಗಳಿರ್ತವೆ, ಆಮೇಲೆ ಜೋಡು ನುಡಿಗಳಲ್ಲಿ ಕೂಡ ಎರಡು ಪದಗಳಿರ್ತವೆ. ಸೊ ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ದ್ವಿರುಕ್ತಿ ಅಂತಂದರೆ ಏನು, ಆಮೇಲೆ ಜೋಡು ನುಡಿ ಅಂತಂದರೆ ಏನು ಅನ್ನೋದನ್ನು, ಎರಡಕ್ಕೂ ಏನೇನು ವ್ಯತ್ಯಾಸ ಇದೆ ಅನ್ನುವಂಥದ್ದನ್ನು ಇನ್ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ. ದ್ವಿರುಕ್ತಿ ಅಂತಂದರೆ ದ್ವಿ ಅಂತಂದರೆ ಎರಡು ಅಂತಂದ ಅರ್ಥ, ಉಕ್ತಿ ಅಂತಂದರೆ ಮಾತು ಅಥವಾ ಪದ ಎಂಬ ಅರ್ಥವನ್ನು ನೀಡುತ್ತೆ. ಇಲ್ಲಿ ದ್ವಿರುಕ್ತಿ ಅಂತಂದರೆ ಒಂದೇ ಪದವನ್ನು ಎರಡು ಬಾರಿ ಉಚ್ಚರಿಸುವುದನ್ನು ನಾವು ದ್ವಿರುಕ್ತಿ ಅಂತ ಕರಿತೀವಿ. ಅಂತಂದರೆ ಒಂದೇ ಪದ ಇರುತ್ತೆ, ಆ ಪದವನ್ನು ನಾವು ಎರಡು ಬಾರಿ ಪದೇ ಪದೇ ಉಚ್ಚರಿಸುವುದಕ್ಕೆ, ಪದೇ ಪದೇ ಬಳಸುವುದಕ್ಕೆ ಏನು ಮಾಡ್ತೀವಿ ಅಂದರೆ ಪದೇ ಪದೇ ಎರಡು ಬಾರಿ ಒಂದೇ ಪದವನ್ನು ಎರಡು ಬಾರಿ ಬಳಸುವುದಕ್ಕೆ ಅಥವಾ ಉಚ್ಚರಿಸುವುದಕ್ಕೆ ದ್ವಿರುಕ್ತಿ ಅಂತ ಹೇಳಿ ಕರಿತೀವಿ. ದ್ವಿರುಕ್ತಿ ಅಂತಂದರೆ ದ್ವಿ ಅಂತಂದರೆ ಎರಡು, ಉಕ್ತಿ ಅಂತಂದರೆ ಮಾತು ಅಥವಾ ಪದ ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ದ್ವಿರುಕ್ತಿ ಅಂತಂದ್ರೆ ಒಂದೇ ಪದವನ್ನು ಎರಡು ಬಾರಿ ಉಚ್ಚರಿಸುವುದಕ್ಕೆ ನಾವು ದ್ವಿರುಕ್ತಿ ಅಂತ ಕರಿತೀವಿ. ಈಗ ಎಕ್ಸಾಂಪಲ್ ನೋಡೋದಾದರೆ, ಫಾರ್ ಎಕ್ಸಾಂಪಲ್ ಕಟ್ಟ ಕಡೆಗೆ ಅನ್ನುವಂಥದ್ದು. ಕಟ್ಟ ಕಡೆಗೆ ಇದನ್ನು ಬಿಡಿಸಿದಾಗ ಏನಾಗುತ್ತೆ, ಕಡೆಗೆ ಪ್ಲಸ್ ಕಡೆಗೆ ಅಂತಂದರೆ ಒಂದೇ ಪದ, ಕಡೆಗೆ ಅನ್ನುವಂಥ ಒಂದೇ ಪದವನ್ನು ಏನು ಮಾಡಿದ್ದಾರೆ, ಎರಡು ಸರ್ತಿ ಬಳಸಿದಾಗ ಏನಾಗುತ್ತೆ, ಕಟ್ಟ ಕಡೆಗೆ ಅನ್ನುವಂಥ ಒಂದು ಅರ್ಥವನ್ನು ಕೊಡುವಂಥದ್ದು. ಕಡೆಗೆ ಪ್ಲಸ್ ಕಡೆಗೆ ಕಟ್ಟ ಕಡೆಗೆ ಅನ್ನುವಂಥ ಉಚ್ಚಾರವನ್ನು ಕೊಡುತ್ತೆ. ಅದೇ ರೀತಿ ಕೊನೆ ಕೊನೆಗೆ, ಕೊನೆಗೆ ಪ್ಲಸ್ ಕೊನೆಗೆ ಕೊನೆ ಕೊನೆಗೆ ಅನ್ನುವಂಥದ್ದು. ಇಲ್ಲಿ ಕೊಟ್ಟಿರುವಂಥ ನಾನು ಬಳಸಿರುವಂಥ ಇವು ಎಕ್ಸಾಂಪಲ್ಸ್ ಏನಿದೆ, ಇವು ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ TET ಮತ್ತು GPSTR ಪರೀಕ್ಷೆಗಳಲ್ಲಿ ಬಂದಿರುವಂತಹವು. ಇವು ಪ್ರಶ್ನೆಗಳು ಬಂದಿರುವಂತಹ ಆ ಕ್ವಶನ್ಸ್ಗಳನ್ನು ನಾನಿಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮೊಟ್ಟ ಮೊದಲು, ಇದು ಬಹಳಷ್ಟು ಸಾರಿ ಪ್ರತಿಯೊಂದು ಜಾಸ್ತಿ ಎಕ್ಸಾಮ್ಸ್ಗಳಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆ ಇದು. ಮೊಟ್ಟ ಮೊದಲು ಇದು ದ್ವಿರುಕ್ತಿನ ಅಥವಾ ಜೋಡು ನುಡಿನ ಅನ್ನುವಂಥ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿರ್ತಾರೆ. ಇದು ಏನಾಗಿರುತ್ತೆ, ಸ್ವಲ್ಪ ಕನ್ಫ್ಯೂಷನ್ ಮಾಡ್ಕೊಂಡಿರ್ತೀವಿ, ಜೋಡು ನುಡಿ ಆಗಬಹುದಾ ಅನ್ನುವಂಥದ್ದು, ಬಟ್ ಇದು ದ್ವಿರುಕ್ತಿ ಆಗಿರುತ್ತೆ. ಮೊಟ್ಟ ಮೊದಲು ಅನ್ನುವಂಥದ್ದು ಮೊದಲು ಪ್ಲಸ್ ಮೊದಲು ಏನಾಗಿರುತ್ತೆ, ಮೊಟ್ಟ ಮೊದಲು ಅನ್ನುವಂಥದ್ದು. ಮೊದಲು ಮೊದಲು, ಮೊಟ್ಟ ಮೊದಲು, ಮೊಮ್ಮೊದಲು, ಮೊಟ್ಟ ಮೊದಲು ಅನ್ನುವಂಥದ್ದು. ನೆಕ್ಸ್ಟ್ ಅಲ್ಲಲ್ಲಿ, ಅಲ್ಲಿ ಪ್ಲಸ್ ಅಲ್ಲಿ ಏನಾಗುತ್ತೆ, ಅಲ್ಲಲ್ಲಿ. ಅದೇ ರೀತಿ ಅಲ್ಲಲ್ಲಿ ಕೂಡ ಬಹಳಷ್ಟು ಸಾರಿ ಬಂದಿರುವಂಥದ್ದು, ಎಕ್ಸಾಮ್ಗಳಲ್ಲಿ ಬಂದಿರುವಂಥದ್ದು. ನೆಕ್ಸ್ಟ್ ಆಗಲಿ ಆಗಲಿ ಅನ್ನುವಂಥದ್ದು, ಆಗಲಿ ಪ್ಲಸ್ ಆಗಲಿ, ಆಗಲಿ ಆಗಲಿ. ಇಲ್ಲ ಇಲ್ಲ ಅನ್ನುವಂಥದ್ದು, ಇಲ್ಲ ಪ್ಲಸ್ ಇಲ್ಲ. ಅದೇ ರೀತಿಯಾಗಿ ಪರಿಪರಿಯಾಗಿ, ಇದು GPSTR ಪರೀಕ್ಷೆಯಲ್ಲಿ ಬಂದಿರುವಂಥದ್ದು. ಪರಿ ಪ್ಲಸ್ ಪರಿಪರಿಯಾಗಿ, ಪರಿ ಪ್ಲಸ್ ಪರಿಯಾಗಿ, ಪರಿಪರಿಯಾಗಿ ಅನ್ನುವಂಥದ್ದು. ಮನೆ ಮನೆ, ಮನೆ ಪ್ಲಸ್ ಮನೆ ಏನಾಗತ್ತಾ, ಮನೆ ಮನೆ ಅನ್ನುವಂಥದ್ದು. ಒಂದೇ ಪದವನ್ನು ಎರಡು ಬಾರಿ ಬಳಸಿರುವಂಥದ್ದು.
ನೆಕ್ಸ್ಟ್ ಹೌದೌದು ಅನ್ನುವಂಥದ್ದು. ಹೌದು ಪ್ಲಸ್ ಹೌದು ನಾವೇನು ಮಾಡ್ತೀವಿ, ಅದೇ ಒಂದೇ ಹೌದು ಅನ್ನುವಂಥ ಒಂದು ವರ್ಡನ್ನು ಎರಡು ಸರ್ತಿ ಬಳಸಿದಾಗ ಹೌದೌದು ಅನ್ನುವಂಥದ್ದು ಆಗುವಂಥದ್ದು. ನೆಕ್ಸ್ಟ್ ಹೆಚ್ಚೆಚ್ಚು, ಹೆಚ್ಚು ಪ್ಲಸ್ ಹೆಚ್ಚು, ಹೆಚ್ಚು ಅನ್ನುವಂಥ ವರ್ಡನ್ನು ಎರಡು ಬಾರಿ ಬಳಸ್ತಾ ಇದ್ದೀವಿ. ಹೆಚ್ಚು ಪ್ಲಸ್ ಹೆಚ್ಚು, ಹೆಚ್ಚೆಚ್ಚು ಅನ್ನುವಂಥದ್ದು. ಮೆಲ್ಲ ಮೆಲ್ಲಗೆ ಅಂತಂದರೆ ಮೆಲ್ಲಗೆ ಪ್ಲಸ್ ಮೆಲ್ಲಗೆ, ಮೆಲ್ಲ ಮೆಲ್ಲಗೆ ಅನ್ನುವಂಥದ್ದು. ರಾಶಿ ರಾಶಿ, ರಾಶಿ ಪ್ಲಸ್ ರಾಶಿ, ಒಂದೇ ಶಬ್ದವನ್ನು ಎರಡು ಸಾರಿ ಬಳಸಿರುವಂಥದ್ದು. ಅದೇ ರೀತಿ ನಟ್ಟ ನಡುವೆ, ನಡುವೆ ಪ್ಲಸ್ ನಡುವೆ ಏನಾಗತ್ತೆ? ನಟ್ಟ ನಡುವೆ, ಇದು ದ್ವಿರುಕ್ತಿ ಆಗಿರುವಂಥದ್ದು. ನೆಕ್ಸ್ಟ್ ತುತ್ತ ತುದಿ, ಬಹಳಷ್ಟು ಸಾರಿ ಎಕ್ಸಾಮ್ಸ್ಗಳಲ್ಲಿ ಬಂದಿರುವಂಥದ್ದು ತುತ್ತ ತುದಿ ಅನ್ನುವಂಥದ್ದು. ತುದಿ ಪ್ಲಸ್ ತುದಿ ಸೇರಿಸಿದಾಗ ಏನಾಗತ್ತೆ? ತುತ್ತ ತುದಿ ಅನ್ನುವಂಥ ಅರ್ಥವನ್ನು ಕೊಡುವಂಥದ್ದು. ತುದಿ ಪ್ಲಸ್ ತುದಿ ಈಕ್ವಲ್ಸ್ ಟು ತುತ್ತ ತುದಿ ಅನ್ನುವಂಥದ್ದು. ನೆಕ್ಸ್ಟ್ ಬಟ್ಟ ಬಯಲು, ಬಯಲು ಪ್ಲಸ್ ಬಯಲು ಬಟ್ಟ ಬಯಲು, ಬಯಲು ಬಯಲು ಅನ್ನುವಂಥದ್ದು ಎರಡು ಬಾರಿ ಬಂದಿರುವಂಥದ್ದು. ಬೇಕು ಬೇಕು, ಬೇಕು ಪ್ಲಸ್ ಬೇಕು, ಬೇಕು ಬೇಕು ಅನ್ನುವಂಥದ್ದು. ಬಿದ್ದು ಬಿದ್ದು, ಬಿದ್ದು ಪ್ಲಸ್ ಬಿದ್ದು, ಬಿದ್ದು ಬಿದ್ದು. ನೆಕ್ಸ್ಟ್ ಹಸಿರು ಪ್ಲಸ್ ಹಸಿರು, ಹಚ್ಚ ಹಸಿರು, ಹಚ್ಚ ಹಸಿರು ಅನ್ನುವಂಥದ್ದನ್ನು ಕೊಟ್ಟಿರ್ತಾರೆ. ಹಚ್ಚ ಹಸಿರು ಇದು ದ್ವಿರುಕ್ತಿ ಆಗತ್ತಾ, ಜೋಡು ನುಡಿ ಆಗತ್ತಾ? ಇನ್ನು ಉಳಿದ ಎರಡು ಎಕ್ಸಾಂಪಲ್ಸ್ಗಳನ್ನು ಅಥವಾ ಎರಡು ಆಪ್ಷನ್ಗಳನ್ನು ಕೊಟ್ಟಿರ್ತಾರೆ. ಹಚ್ಚ ಹಸಿರು ಇದು ದ್ವಿರುಕ್ತಿ ಆಗತ್ತೆ, ಯಾಕಂತಂದರೆ ಹಸಿರು ಪ್ಲಸ್ ಹಸಿರು ಸೇರಿಸಿದಾಗ ಏನಾಗತ್ತೆ? ಹಚ್ಚ ಹಸಿರು ಅನ್ನುವಂಥ ಒಂದು ಶಬ್ದ ಆಗತ್ತೆ. ಸೊ ಹಾಗಾಗಿ ಇದು ದ್ವಿರುಕ್ತಿ ಆಗಿರುವಂಥದ್ದು. ದ್ವಿರುಕ್ತಿ ಅಂತಂದರೆ ಒಂದೇ ಶಬ್ದ ಏನಾಗಿರುತ್ತೆ, ಎರಡು ಬಾರಿ ಬಳಸಲಾಗಿರ್ತೈತಿ ಅಥವಾ ಉಚ್ಚಾರವನ್ನು ಮಾಡಿರುವಂಥದ್ದು. ಎರಡು ಬಾರಿ ಉಚ್ಚರಿಸುವುದನ್ನು ನಾವು ದ್ವಿರುಕ್ತಿ ಅಂತ ಕರಿತೀವಿ. ಅದರಲ್ಲಿ ಒಂದು ಈಗ ಫಾರ್ ಎಕ್ಸಾಂಪಲ್ ಮೊಟ್ಟ ಮೊದಲು ನೋಡೋದಾದ್ರೆ ನಮಗೆ ಕಣ್ಣಿಗೆ ಸ್ಟಾರ್ಟಿಂಗ್ ಕಾಣುವಾಗ ಮೊಟ್ಟ ಬೇರೆ ಕಾಣಿಸುತ್ತೆ, ಮೊದಲು ಬೇರೆ ಕಾಣಿಸುತ್ತೆ. ಬಟ್ ಅದನ್ನು ನಾವು ಬಿಡಿಸಿದಾಗ ಏನಾಗುತ್ತೆ, ಮೊದಲು ಅನ್ನುವಂಥ ವರ್ಡನ್ನು ಎರಡು ಬಾರಿ ಬಳಸಲಾಗಿರುತ್ತೆ. ಮೊದಲು ಪ್ಲಸ್ ಮೊದಲು ಮೊಟ್ಟ ಮೊದಲು ಆಗಿರುವಂಥದ್ದು. ಅಲ್ಲಲ್ಲಿ, ಅಲ್ಲಿ ಪ್ಲಸ್ ಅಲ್ಲಿ ಸೇರಿಸಿದಾಗ ಅದು ಅಲ್ಲಲ್ಲಿ ಆಗಿರುತ್ತೆ. ಸೊ ಈ ರೀತಿಯಾಗಿ ನಾವು ಫಸ್ಟಿಗೆ ನೋಡಿದ ಕೂಡಲೇ ಅದು ದ್ವಿರುಕ್ತಿನ ಅಥವಾ ಜೋಡು ನುಡಿನ ಅಂತ ಕನ್ಫ್ಯೂಷನ್ ಮಾಡಲಾರ್ದೆ ಫಸ್ಟ್ ಅದನ್ನು ಬಿಡಿಸಿದಾಗ ಏನಾಗುತ್ತೆ, ಕರೆಕ್ಟಾಗಿ ಯಾವ ಒಂದು ವರ್ಡನ್ನು ಬಳಸಿದ್ದಾರೆ, ಡಬಲ್ ಸರ್ತಿ ಯಾವುದು ಬಳಸಿದ್ದಾರೆ ಅನ್ನುವಂಥದ್ದು ಗೊತ್ತಾಗತ್ತೆ. ಆಗ ಅದು ದ್ವಿರುಕ್ತಿನ ಅಥವಾ ಜೋಡು ನುಡಿನ ಅನ್ನುವಂಥ ಒಂದು ಕ್ಲಾರಿಟಿ ನಮಗೆ ಸಿಗತ್ತೆ. ಸೊ ಈಗ ದ್ವಿರುಕ್ತಿಯನ್ನೇ ನೋಡಿದ್ವಿ. ಈಗ ನೆಕ್ಸ್ಟ್ ಜೋಡು ನುಡಿ. ಯಾಕೆ ದ್ವಿರುಕ್ತಿಗೂ ಜೋಡು ನುಡಿಗೂ ಏನೇನು ವ್ಯತ್ಯಾಸ ಇದೆ ಅನ್ನುವಂಥದ್ದು ದ್ವಿರುಕ್ತಿ ಬಗ್ಗೆ ಗೊತ್ತಾಯಿತು. ದ್ವಿರುಕ್ತಿ ಅಂತಂದರೆ ಎರಡು ಶಬ್ದಗಳಿರುತ್ತೆ, ಎರಡು ಶಬ್ದಗಳಿರುತ್ತೆ, ಆದರೆ ಒಂದೇ ಶಬ್ದ ಏನಾಗಿರುತ್ತೆ, ಎರಡು ಬಾರಿ ರಿಪೀಟ್ ಆಗಿರುವಂಥದ್ದು. ಅದೇ ರೀತಿ ಜೋಡು ನುಡಿ ನೋಡಬೇಕಾದ್ರೆ ಜೋಡು ನುಡಿ ಅಂತಂದರೆ ಇಲ್ಲಿ ಎರಡು ಪದಗಳಿರ್ತವೆ, ಬೇರೆ ಬೇರೆ ಪದಗಳಾಗಿರ್ತವೆ, ಬಟ್ ಜೋಡಿಯಾಗಿರ್ತವೆ. ಎರಡು ಬೇರೆ ಬೇರೆ ಪದಗಳೇನಾಗಿರ್ತವೆ, ಜೊತೆಯಾಗಿರ್ತವೆ. ಅವುಗಳಿಗೆ ನಾವು ಜೋಡು ನುಡಿ ಅಂತ ಕರಿತೀವಿ. ಜೋಡು ನುಡಿಯೊಳಗೆ ಒಂದು ಎರಡು ವಿಶೇಷತೆಗಳಿರ್ತವೆ. ಏನಂತಂದರೆ ಕೆಲವೊಂದು ಶಬ್ದಗಳಿಗೆ ಜೋಡು ನುಡಿಗಳಿಗೆ ಎರಡೂ ಪದಗಳಿಗೂ ಅರ್ಥ ಇರ್ತವೆ. ಕೆಲವು ಸಂದರ್ಭದೊಳಗೆ ಮೊದಲನೆಯ ಪದಕ್ಕೆ ಮಾತ್ರ ಅರ್ಥ ಇರುತ್ತೆ, ಎರಡನೇ ಪದಕ್ಕೆ ಅರ್ಥ ಇರುವುದಿಲ್ಲ. ಅಂತಂದರೆ ಎರಡೂ ಪದಗಳಿಗೆ ಬೇರೆ ಬೇರೆ ಅರ್ಥ ಇರುವಂಥದ್ದು ಜೋಡು ನುಡಿಯಾಗಿರುತ್ತೆ. ಅಂತಂದರೆ ಎರಡು ಪದಗಳು ಸೇರಿ ಏನಾಗುತ್ತವೆ, ಒಟ್ಟೊಟ್ಟಿಗೆ ಜೋಡಿ ಜೋಡಿಯಾಗಿ ಬರೆದಿರ್ತಾವೆ, ಅವುಗಳಿಗೆ ನಾವು ಜೋಡು ನುಡಿಗಳು ಅಂತ ಹೇಳಿ ಕರಿತೀವಿ. ಅವುಗಳಲ್ಲಿ ಕೆಲವೊಂದಕ್ಕೆ ಎರಡೂ ಪದಗಳಿಗೂ ಅರ್ಥ ಇರ್ತಾವ, ಇನ್ನೂ ಕೆಲವೊಂದು ಶಬ್ದಗಳಿಗೆ, ಕೆಲವೊಂದು ಜೋಡಿ ಪದಗಳಿಗೆ ಅಥವಾ ಜೋಡು ನುಡಿಗಳಿಗೆ ಮೊದಲನೆಯ ಶಬ್ದಕ್ಕೆ ಮಾತ್ರ ಅರ್ಥ ಇರುತ್ತೆ, ಎರಡನೇ ಶಬ್ದಕ್ಕೆ ಅರ್ಥ ಇರೋದಿಲ್ಲ. ಈಗ ಎರಡೂ ಪದಗಳಿಗೆ ಅರ್ಥವಿರುವಂತಹ ಒಂದು ಶಬ್ದಗಳನ್ನು ನೋಡೋದಾದರೆ, ನಾವು ಜೋಡು ನುಡಿಗಳನ್ನು ನೋಡೋದಾದರೆ ಕೆನೆ ಮೊಸರು ಅನ್ನುವಂಥದ್ದು, ಕೆನೆ ಅನ್ನುವಂಥದ್ದಕ್ಕೂ ಅರ್ಥ ಐತಿ, ಆಮೇಲೆ ಮೊಸರು ಅನ್ನುವಂಥ ಪದಕ್ಕೂ ಕೂಡ ಅರ್ಥ ಇರುವಂಥದ್ದು. ನೆಕ್ಸ್ಟ್ ಅದೇ ರೀತಿ ಎರಡು ಪದಗಳಲ್ಲಿ ಮೊದಲನೇ ಪದಕ್ಕೆ ಮಾತ್ರ ನಿರ್ದಿಷ್ಟ ಅರ್ಥ ಇರುತ್ತೆ, ನೆಕ್ಸ್ಟ್ ಎರಡನೇ ಪದಕ್ಕೆ ಅರ್ಥ ಇರೋದಿಲ್ಲ. ಅದು ಯಾವುದು ಅಂತಂದ್ರೆ ಹನಗಿನ, ದೇವರು ದಿಂಡ್ರು, ಮಾತು ಗೀತು. ಇಲ್ಲಿ ಹನಗಿನ ಅನ್ನುವಂಥದ್ರಲ್ಲಿ ಹನ ಎನ್ನುವಂಥ ಶಬ್ದಕ್ಕೆ ಅರ್ಥ ಐತಿ, ಗಿನ ಅನ್ನುವಂಥಕ್ಕೆ ಅರ್ಥ ಇಲ್ಲ. ಅದೇ ರೀತಿ ದೇವರು ದಿಂಡ್ರು ಅನ್ನುವಂಥದ್ದು, ದೇವರು ಅನ್ನುವಂಥದ್ದು ಅರ್ಥ ಅದ, ದಿಂಡರು ಅನ್ನುವಂಥದ್ದು ಕೂಡ ಅರ್ಥ ಅದ, ಬಟ್ ಭಾಳಷ್ಟು ಜನಕ್ಕೆ ಗೊತ್ತಿರಲಾರ್ದಂಥದ್ದು. ದೇವರು ಅಂತಂದರೆ ದೇವರು, ದಿಂಡ್ರು ಅಂತಂದರೆ ರಾಕ್ಷಸರು ಅನ್ನುವಂಥ ಒಂದು ಅರ್ಥ ಬರುತ್ತೆ. ಮಾತು ಗೀತು, ಮಾತು ಅನ್ನುವಂಥ ಪದಕ್ಕೆ ಅರ್ಥ ಐತಿ, ಇಲ್ಲಿ ಗೀತು ಅನ್ನುವಂಥ ಪದಕ್ಕೆ ಅರ್ಥ ಇಲ್ಲದೆ ಇರುವಂಥದ್ದು. ಅದೇ ರೀತಿ ಆದಿ ಅಂತ್ಯ, ಆದಿ ಅಂತ ಇಲ್ಲಿ ಎರಡೂ ಶಬ್ದಗಳಿಗೂ ಏನದ ಅರ್ಥ ಇದೆ. ಆಮೇಲೆ ಓದು ಬರಹ, ಇಲ್ಲಿ ಕೂಡ ಏನದ ಎರಡೂ ಶಬ್ದಗಳಿಗೂ ಅರ್ಥ ಐತಿ. ಕಾಡು ಮೇಡು ಎರಡೂ ಶಬ್ದಗಳಿಗೂ ಅರ್ಥ ಇರುವಂಥದ್ದು. ಆಮೇಲೆ ನೀರು ನಿಡಿ, ಇಲ್ಲಿ ನೀರು ಆ ಪದಕ್ಕೆ ಮಾತ್ರ, ನೀರು ಅನ್ನುವಂಥ ಪದಕ್ಕೆ ಮಾತ್ರ ಅರ್ಥ ಇರುವಂಥದ್ದು, ನಿಡಿ ಅಂತಂದರೆ ಅರ್ಥ ಇಲ್ಲ, ಅದು ನೀರಿನ ಜೊತೆನೇ ಸೇರಿ ಬರುವಂಥದ್ದು. ಸೊ ಹಾಗೆ ನಾವು ಜೋಡು ನುಡಿ ಅಂತ ಕರಿತೀವಿ, ಜೋಡಿ ಪದ ಅಂತ ಕರಿತೀವಿ. ನೀರು ನಿಡಿ, ಪುಸ್ತಕ ಗಿಸ್ತಕ, ಹಣ್ಣು ಹಂಪಲು, ಹುಳ ಹುಪ್ಪಟೆ, ಜಪ ತಪ. ಇಲ್ಲಿ ಹುಳ ಹುಪ್ಪಟೆ ಇವುಗಳಿಗೆ ಅರ್ಥ ಇಲ್ಲ. ಮೊದಲನೇ ಶಬ್ದಕ್ಕೆ ಅರ್ಥ ಐತಿ, ಹುಳ ಅನ್ನುವಂಥದ್ದಕ್ಕೆ ಅರ್ಥ ಐತಿ, ಹುಪ್ಪಟೆ ಅನ್ನುವಂಥದ್ದಕ್ಕೆ ಅರ್ಥ ಇಲ್ಲ. ಹಣ್ಣು ಹಂಪಲು. ಆಮೇಲೆ ಪುಸ್ತಕ ಗಿಸ್ತಕ, ಪುಸ್ತಕ ಅನ್ನುವ ಪದಕ್ಕೆ ಅರ್ಥ ಐತಿ, ಗಿಸ್ತಕ ಅನ್ನುವುದಕ್ಕೆ ಅರ್ಥ ಇಲ್ಲ ಅನ್ನುವಂಥದ್ದು. ಆಮೇಲೆ ಜಪ ತಪ, ಇಲ್ಲಿ ಎರಡೂ ಶಬ್ದಗಳಿಗೂ ಕೂಡ ಅರ್ಥ ಇರುವಂಥದ್ದು. ಅದೇ ರೀತಿ ಎಲೆ ಅಡಿಕೆ, ಎಲೆ ಅಡಿಕೆಗೆ ಎರಡೂ ಶಬ್ದಗಳಿಗೆ ಅರ್ಥ ಇರುವಂಥದ್ದು. ಆಮೇಲೆ ಆಸರ ಬೇಸರ, ಇಲ್ಲಿ ಆಸರ ಬೇಸರ ಅನ್ನುವಂಥದ್ದು ಎರಡೂ ಶಬ್ದಗಳಿಗೆ ಅರ್ಥ ಇರುವಂಥದ್ದು. ಆಮೇಲೆ ಆಸು ಪಾಸು, ಆಸು ಅನ್ನುವಂಥದ್ದಕ್ಕೆ ಅರ್ಥದ, ಪಾಸು ಅನ್ನುವಂಥದ್ದಕ್ಕೆ ಅರ್ಥ ಇಲ್ಲ. ಆಮೇಲೆ ಆಚಾರ ವಿಚಾರ, ಎರಡೂ ಪದಗಳಿಗೆ ಅರ್ಥ ಇರುವಂಥದ್ದು. ಕೂಲಿ ನಾಲಿ, ಇಲ್ಲಿ ಕೂಲಿ ಅನ್ನುವಂಥ ಶಬ್ದಕ್ಕೆ ಅರ್ಥ ಇರುವಂಥದ್ದು, ನಾಲಿ ಅನ್ನುವಂಥದ್ದಕ್ಕೆ ಅರ್ಥ ಇರದೇ ಇರುವಂಥದ್ದು. ಹೊಟ್ಟೆ ಬಟ್ಟೆ ಅನ್ನುವಂಥದ್ದು ಎರಡೂ ಶಬ್ದಗಳಿಗೆ ಅರ್ಥ ಇರುವಂಥದ್ದು. ಆಮೇಲೆ ದನ ಕರು, ಎರಡೂ ಶಬ್ದಗಳಿಗೆ ಅರ್ಥ ಇರುವಂಥದ್ದು, ಜೋಡಿಯಾಗಿ ಬರುವಂಥದ್ದು. ಇಲ್ಲಿ ನಾವು ಸಿಂಪಲ್ಲಾಗಿ ದ್ವಿರುಕ್ತಿ ಮತ್ತು ಜೋಡು ನುಡಿಗಳಿಗೆ ಒಂದು ಡಿಫ್ರೆನ್ಸನ್ನು ಕಂಡುಹಿಡಿಬೇಕು ಅಂತಂದರೆ, ದ್ವಿರುಕ್ತಿ ಅಂತಂದರೆ ಒಂದೇ ಶಬ್ದ ಎರಡು ಬಾರಿ ಬಳಸಿರ್ತಾರೆ. ಜೋಡು ನುಡಿಯಲ್ಲಿ ಏನಾಗಿರ್ತೈತೆ, ಒಂದನೇ ಪದಕ್ಕಾದರೂ ಅರ್ಥ ಇರುತ್ತೆ ಅಥವಾ ಎರಡೂ ಪದಗಳಿಗಾದರೂ ಅರ್ಥ ಇರುತ್ತೆ. ಅದರಲ್ಲಿ ಒಂದೇ ಪದವನ್ನು ಎರಡು ಬಾರಿ ಬಳಸಿರೋದಿಲ್ಲ. ಸೊ ಈಸಿಯಾಗಿ ಐಡೆಂಟಿಫೈ ಮಾಡಬೇಕು ಏನು ಅಂತಂದರೆ, ಒಂದೇ ಶಬ್ದವನ್ನು ಎರಡು ಬಾರಿ ಬಳಸಿದ್ರು ಅಂತಂದರೆ ಅದು ದ್ವಿರುಕ್ತಿ ಆಗಿರ್ತೈತಿ. ಎರಡು ಬೇರೆ ಬೇರೆ ಶಬ್ದಗಳು ಜೋಡಿ ಜೋಡಿಯಾಗಿ ಬಂದಿರ್ತಾವೆ, ಒಂದನೇ ಪದಕ್ಕೆ ಅರ್ಥ ಇರ್ತೈತಿ, ಎರಡನೇ ಪದಕ್ಕೆ ಅರ್ಥ ಇರಂಗಿಲ್ಲ. ಅಥವಾ ಕೆಲವೊಂದು ಸರ್ತಿ ಎರಡೂ ಶಬ್ದಗಳಿಗೂ ಅರ್ಥ ಇರುದ್ದು ಜೋಡಿ ಜೋಡಿಯಾಗಿ ಬಂದಿದ್ದು ಅಂತಂದರೆ ಅವುಗಳಿಗೆ ಜೋಡು ನುಡಿ ಅಂತ ಕರಿತೀವಿ.
ಇವು ದ್ವಿರುಕ್ತಿ ಮತ್ತು ಜೋಡು ನುಡಿಗಿರುವಂಥ ಒಂದು ವ್ಯತ್ಯಾಸಗಳು. ಈಸಿಯಾಗಿ ಐಡೆಂಟಿಫೈ ಮಾಡಬೇಕು ಅಂತಂದರೆ ದ್ವಿರುಕ್ತಿ ಮತ್ತು ಜೋಡು ನುಡಿಗಳ ಬಗ್ಗೆ ಸ್ವಲ್ಪ ಈಸಿಯಾಗಿ ಅರ್ಥ ಮಾಡ್ಕೊಂಡ್ಬಿಟ್ಬಿಡಿ. ಏನು ಅಂತಂದರೆ ದ್ವಿರುಕ್ತಿ ಅಂತಂದರೆ ಒಂದೇ ಶಬ್ದ ಎರಡು ಬಾರಿ ಬಳಸ್ತಿರ್ತಾರೆ. ಜೋಡು ನುಡಿ ಅಂತಂದರೆ ಎರಡು ಶಬ್ದಗಳು ಜೋಡಿ ಜೋಡಿಯಾಗಿ ಬರ್ತಾವು ಮತ್ತು ಅವುಗಳಿಗೆ ಅರ್ಥ ಇರತ್ತೆ ಅನ್ನುವಂಥದ್ದು. ಸೊ ಇಷ್ಟು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಇದು. ಯಾಕೆ ಅಂತಂದರೆ ಭಾಳಷ್ಟು ಸಮಯದೊಳಗೆ ನಾವು ಏನು ಮಾಡ್ತೀವಿ, ದ್ವಿರುಕ್ತಿ ಮತ್ತು ಜೋಡು ನುಡಿಯನ್ನು ಮಿಸ್ಟೇಕ್ ಮಾಡ್ಕೋತೀವಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅಥವಾ ಕನ್ಫ್ಯೂಸ್ ಮಾಡಿಕೊಂಡು ಆನ್ಸರನ್ನು ತಪ್ಪು ಹಾಕಿ ಮಾರ್ಕ್ಸ್ಗಳನ್ನ ಕಟ್ ಮಾಡ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಸೊ ಈ ಒಂದು ಕನ್ಫ್ಯೂಷನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಇದು GPSTRಗೆ 2 + 2 4 ಮಾರ್ಕ್ಸ್ಗೆ ಬರುವಂಥದ್ದು. ಆಮೇಲೆ ಉಳಿದ ಎಕ್ಸಾಮ್ಸ್ಗಳಿಗೆ ಕರ್ನಾಟಕ TET ಹಾಗೆ ಬೇರೆ ಬೇರೆ ಎಕ್ಸಾಮ್ಸ್ಗಳಿಗೆ ಒಂದು ಅಂಕಗಳಲ್ಲಿ ಬರುವಂತಹ ಒಂದು ಅಥವಾ ಎರಡು ಅಂಕಗಳಿಗೆ ಬರುವಂಥ ಪ್ರಶ್ನೆಗಳಾಗಿರ್ತವೆ. So thank you for watching, keep watching ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಇದೇ ರೀತಿ ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for watching, thank you all.